ಅಕ್ಕಿ ಕೊಡ್ತಾ ಇದಾರಲ್ವಾ ಸರ್? ಈಗ ಅದು ಅವ್ರ ಮನೆಯಿಂದ ಕೊಡ್ತಾ ಇದೀವಿ ಅಂತ ತಾನೇ ಅವ್ರು ಪ್ರಚಾರ ತಗೊಂತಾ ಇರೋದು. ಅದು ನಿಲ್ಸಿ ಹಂಗಾರೆ, ಇದನ್ನು ನಿಲ್ಲಿಸ್ತೀನಿ ಮೋದಿಯವ್ರ ಅಕ್ಕಿನ ಅನ್ನಂಗಿದ್ದು. ಭಾರತ ಸರ್ಕಾರ ಅಕ್ಕಿ ಅಂತ ಕೊಡ್ತಾ ಇರೋದು ನಾವು. ಇಲ್ಲೇನು ಪಕ್ಷದ ಬಾವುಟ ಕಟ್ಟಿದೀವಾ, ಏನಾದ್ರು ಸಿಂಬಲ್ ಹಾಕೊಂಡಿದೀವಾ ಹೇಳಿ ಸರ್? ನಾವು ಫ್ರೀಯಾಗಿ ಹಂಚ್ತಾ ಇದೀವಾ? ಕುಕ್ಕರ್ ಹಂಚ್ದಂಗೆ ದುಡ್ಡು ಕೊಟ್ಟು ಪರ್ಚೇಸ್ ಮಾಡ್ತಾರೆ ಜನಗಳು, ಅವ್ರ ಅವಶ್ಯಕತೆ ತಗೊಂಡು ತಿಂತಾ ಇದ್ದಾರೆ. ಅದಕ್ಕೆ ಇಲ್ಲಿ ಬಂದು ತಡೆ ಹಾಕುವಂಥದ್ದು ಏನಿದೆ? ಇವ್ರು ಯಾರು ಮತ್ತೆ ಕೇಳ್ಕೊಂಬಂದವ್ರೆ ಇಲ್ಲಿ ಅಡ್ಡ ಹಾಕಕ್ಕೆ ಅಂತ ಇವರು?
ನೀವು ಪರ್ಮಿಷನ್ ಏನಪ್ಪ, ನಾವೇನು ಸರ್ಕಾರದ ಕೆಲಸನೇ ನಾವು ಮಾಡ್ತಾ ಇರೋದು. ನೀವು ಏನು ಮಾಡ್ತಾ ಇದ್ರು ಅದಕ್ಕೊಂದು ಪರ್ಮಿಷನ್ ಲೆಟರ್ ಅನ್ನು ತೋರಿಸಿ ಅಷ್ಟೇ. ಅಷ್ಟು ಬಿಟ್ಟು ನಾವು ಇನ್ನೇನು ಕೇಳ್ತಾ ಇಲ್ಲ. ನಾವೇನು ಅನ್ಯಾಯ ಅಂತ ಹೇಳ್ತಾ ಇದೀವ? ಏನು ಹೇಳ್ತಾ ಇಲ್ಲ ನಾವು. ಎಲ್ಲರೂ ಮಾತಾಡ್ಬೇಡಿ
ಸರ್. ಕಾಮನ್ ಮ್ಯಾನ್ ಎಲ್ಲರಿಗೂ ಗೊತ್ತಲ್ವಾ? ನಮಗೂ
ಎಲೆಕ್ಷನ್ ಆಫೀಸರ್ ಬಂದಿದ್ದಾರೆ. ಇಲ್ಲಿ ಭಾರತ್ ರೈಸ್ ಮಾರ್ತಾ ಇದ್ದೀರಾ, ಯಾಕೆ ಮಾರ್ತಾ ಇದ್ದೀರಾ, ನಿಮ್ಗೇನು ಆರ್ಡರ್ ಇದೆ ಅಂತ ಹೇಳಿ ಕೇಳಲಿಕ್ಕೆ ಬರ್ತಾ ಇದ್ದಾರೆ. ಭಾರತ್ ರೈಸ್ ಅಂತ ಹೇಳಿ ಈಗ 5 ತಿಂಗಳು 4 ತಿಂಗಳಿಂದ ಕೇಂದ್ರ ಸರ್ಕಾರದಿಂದ ಸಾಮಾನ್ಯ ಜನಕ್ಕೆ ಒಳ್ಳೆ ಅಕ್ಕಿ 29 ರೂಪಾಯಿಗೆ ತಲುಪಬೇಕು, 29 ರೂಪಾಯಿಗೆ ಸಾಮಾನ್ಯ ಜನಕ್ಕೆ ದೊರಕಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರು 3 ತಿಂಗಳು 4 ತಿಂಗಳು ಹಿಂದೆಯಿಂದ ಸ್ಟಾರ್ಟ್ ಮಾಡಿದ್ದಾರೆ ಭಾರತ್ ರೈಸ್ ಅಂತ ಹೇಳಿ. ಈ ಭಾರತ್ ರೈಸು ಏನಂತ ಹೇಳಿದ್ರೆ ಒಂದು ಎಲ್ಲ ಭಾಳ ಒಳ್ಳೆ ರೈಸ್, ಒಳ್ಳೆ ಅಕ್ಕಿಯನ್ನು ಸಾಮಾನ್ಯ ಜನಕ್ಕೆ ತಲುಪಬೇಕು. 65ರಿಂದ 70 ರೂಪಾಯಿ ರೇಟ್ ಆಗಿದೆ ಸೋನಾ ಮಸೂರಿ ರೇಟು. 29 ರೂಪಾಯಿಗೆ 29 ರೂಪಾಯಿ ರೇಟಿಗೆ ಒಳ್ಳೆ ಅಕ್ಕಿನ ಸಾಮಾನ್ಯ ಜನಕ್ಕೆ ತಲುಪುವಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಇದಕ್ಕೆ ಕಾಂಗ್ರೆಸ್ನವರು ಅಡ್ಡಿಪಡಿಸಲಿಕ್ಕೆ ಎಲೆಕ್ಷನ್ ಆಫೀಸರ್ನ ಕಳಿಸಿ ಸಾಮಾನ್ಯ ಜನಕ್ಕೆ ತಲುಪಬೇಕಾದಂಥ ಇದನ್ನೆಲ್ಲ ನಿಲ್ಲಿಸ್ತಾ ಇದ್ದಾರೆ. ಆಯ್ತು, ದಯವಿಟ್ಟು ಈ ಥರ ಸಣ್ಣ ಮಟ್ಟದ ರಾಜಕಾರಣನ ಬಿಡಿ, ದೊಡ್ಡ ಮಟ್ಟದ ರಾಜಕಾರಣ ಮಾಡಿ. ನಮಸ್ಕಾರ.
ಬಿಡಕ್ಕೆ ಜನಕ್ಕೆ ಅನ್ನ ಹಾಕ್ತಾರೆ ಕಣ್ರಿ. ಪ್ರಭುಗಳಿಗೆ ಮಳೆ ಹೋಗದೆ ಬೆಳೆ ಹೋಗದೆ ಪ್ರಭುಗಳು ಅನ್ನ ಹಂಚ್ತಾರೆ. ಯಾರಿಗೆ ತಡೆ ಮಾಡಕ್ಕೆ ಅವರು? ಜನಕ್ಕೆ ಅನ್ನ ಕೊಡ್ತಾ ಇರೋದು. ಏನು ಕುಕ್ಕರ್ ಕೊಟ್ಟು ಸೀರೆ ಕೊಟ್ಟು ತಡೆ ಮಾಡಲ್ಲ ಜನಕ್ಕೆ.
ಖಂಡಿತ ಇರುತ್ತೆ ಅವ್ರ ಹತ್ರ.
ರೇಷನ್ ಕೊಡ್ತಾರೆ.
ಖಂಡಿತ ಅಲ್ಲಪ್ಪ, ಇದು ಚಿಲ್ಲರೆ ಅಂಗಡಿ ಅಲ್ಲ.
ಅಂಗಡಿಲಿ ಪೆಟ್ರೋಲ್ ಬಂಕಲ್ಲಿ ಪರ್ಮಿಷನ್ ಪೆಟ್ರೋಲ್
ಇದು ನೀವು ಮಾಡ್ತಾರೆ ಚಿಲ್ಲರೆ ವ್ಯವಹಾರ ಅಲ್ವಲ್ಲ.
ಇದು ಫ್ರೀಯಾಗಿ ಕೊಡ್ತಾ ಇಲ್ಲ ಸರ್ಕಾರದಿಂದ ಯಾವ್ದನ್ನು. ಯಾವ್ದು ಫ್ರೀಯಾಗಿ ಕೊಡ್ತಾ ಇಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ.
ವ್ಯಾಪಾರ ಮಾಡ್ತಾ ಇಲ್ಲ.
ಇಲ್ಲಿ ನಾವು ಯಾವ ಪಕ್ಷದ ಕಾರ್ಯಕರ್ತರಾಗಿ ಬಂದಿಲ್ಲ ಇಲ್ಲಿ.
ಒಬ್ರು ಮಾತಾಡ್ಲಿ.
ಒಂದ್ ನಿಮಿಷ, ನಾವು ಯಾರು ರಾಜಕೀಯ ಪಕ್ಷದ ಕಾರ್ಯಕರ್ತರಲ್ಲ. ಅಲ್ಲ, ಇಲ್ಲಿಗೆ ಬಂದಿರತಕ್ಕಂಥದ್ದು ಬಡವರು ಅಕ್ಕಿ ತಗೊಳ್ಳಿಕ್ಕೆ ಬಂದಿರತಕ್ಕಂಥ ಸಾರ್ವಜನಿಕರು ಇವರು. ಒಂದು ನೀವು ಕೇಳ್ತಾ ಇದೀರಿ ಇದು ಪರ್ಮಿಷನ್ ಬೇಕು ಅಂತ ಅಲ್ವರಾ?
10 ಕೆಜಿ ಸೂಪರ್ ಆಗೈತೆ ಅಕ್ಕಿ ಮಾತ್ರ.
ಬಿಲ್ಲು ಬಂದಿದೆ, ಬಿಲ್ ಕೇಳ್ತಾ ಇದಾರೆ, ಅದೊಂದು ವಿಡಿಯೋ ಮಾಡ್ಕೊಂಬಿಡಿ ಬಿಲ್ಲು.
ಅಲ್ಲ, ಎಲ್ಲ ಇರುತ್ತೆ ಬಿಡಿ ಸರ್, ಸುಮ್ಮನೆ ಬಂದು ಮಾರಕ್ಕಾಗಲ್ಲ.
ಯಾವ ಜಾಗದಲ್ಲಿ ಬೇಕಾದ್ರೂ ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. NCCF ಮತ್ತೆ
ಅವ್ರಿಗೆ ಏಜೆನ್ಸಿಗೆ ಆಗಿದೆ ಸರ್ ಅದು.
ಕೇಂದ್ರ ಸರ್ಕಾರದಿಂದ.
ಇವತ್ತು ಇಲ್ಲಿ ಕುಣಿಗಲ್ ಬಸ್ ಸ್ಟ್ಯಾಂಡ್ನಲ್ಲಿ NCCF ಇಂದ, ಅಂದರೆ ಹಿಂದೆ ನಮ್ಮ
ಅಂದ್ರೆ ಇದು ಪರ್ ಕೆಜಿ ಇಲ್ಲಿ
ಯಾಕೆ 29
BJP ಸರ್ಕಾರದಲ್ಲಿ, ಭಾರತೀಯ ಜನತಾ ಪಾರ್ಟಿ ಸರ್ಕಾರ ಹಿಂದೆ ಏನಿತ್ತು, ಜನಪರ ಯೋಜನೆಯ ಸಾಲಿನಲ್ಲಿ ಈ
ಗಾಡಿ
ಕ್ಲಿಯರ್ ಬರಲ್ವ?
ಕಮ್ಮಿ ದರದಲ್ಲಿ ಅಕ್ಕಿ ಕೊಡ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನರೇಂದ್ರ ಮೋದಿಯವರು ಮಾಡಿದರು ಹಿಂದೆ.
ನನಗೆ ಬೇಕು.
ಆವಾಗ ಈ ದೇಶದಲ್ಲಿ ಅಕ್ಕಿಗಳ ರೇಟ್ ಜಾಸ್ತಿ ಆಗಿತ್ತು, 80 ರೂಪಾಯಿ 90 ರೂಪಾಯಿ ಮಾಡಿದರು. ಆ ಅಕ್ಕಿ ರೇಟನ್ನು ಕಮ್ಮಿ ಮಾಡೋ ಉದ್ದೇಶದಿಂದ ಇಡೀ ದೇಶದಲ್ಲಿ ಕಡಿಮೆ ದರದಲ್ಲಿ ಅಕ್ಕಿ ಕೊಡಬೇಕು ಅಂತ ಒಂದು ಕಾರ್ಯಕ್ರಮನ ಮಾಡಿಬಿಟ್ಟಿದ್ರು. ಅದನ್ನು ಸರ್ಕಾರನೇ ನಿರ್ವಹಿಸ್ತಾ ಇದೆ. ಇವತ್ತು ಸರ್ಕಾರನೇ ನಿರ್ವಹಿಸ್ತಾ ಇದೆ. ಸರ್ಕಾರದಿಂದನೇ ಅಕ್ಕಿಯನ್ನು ವಿತರಣೆ ಮಾಡ್ತಾವ್ರೆ. ಹೆಂಗೆ ರೇಷನ್ನ ಕಮ್ಮಿ ಪುಕ್ಕಟ್ಟೆಯಾಗಿ ಕೊಡ್ತಾ ಇದ್ದಾರೋ ಅಕ್ಕಿನ, ಹೇಗೆ ಸೊಸೈಟಿನಲ್ಲಿ ಪುಕ್ಕಟ್ಟೆಯಾಗಿ ರೇಷನ್ ಕೊಡ್ತಾವ್ರೋ ಆ ರೀತಿ ಈ ಅಕ್ಕಿನ ಕಡಿಮೆ ದರದಲ್ಲಿ ಕೇಂದ್ರ ಸರ್ಕಾರದಿಂದ ಕೊಡ್ತಾವ್ರೆ. ಈ ಪುಣ್ಯಾತ್ಮರು ಈ ಎಲೆಕ್ಷನ್ ಕಮಿಷನರ್ ಬಂದು ನಿಲ್ಸಕ್ ಪ್ರಯತ್ನ ಮಾಡ್ತಾವ್ರೆ, ಇದನ್ನ ಕೊಡಬೇಡಿ ಅಂತ.
ಪರ್ಮಿಷನ್ ಕೇಳಿದಪ್ಪ,
ಪರ್ಮಿಷನ್ ನಿಲ್ಸು ಅಂದ್ರು, ನಿಲ್ಸು ಅಂದ್ರು.
ಪರ್ಮಿಷನ್ ಕೇಳಿದೆ, ಪರ್ಮಿಷನ್ ಕೇಳಿದೆ, ಪರ್ಮಿಷನ್ ತೋರ್ಸೋವರೆಗೂ ನಿಲ್ಸಿ ಅಂದೆ.
ಇದು ಇವರ ನಿಲ್ಸು ಅಂತ ಹೇಳಿದ್ರಿ, ನಿಲ್ಸು ಅಂತ ಹೇಳ್ತಾರೆ.
ಇಲ್ದೇ ಇರೋ ವಿಷಯಗಳನ್ನೆಲ್ಲ ಮಾತಾಡಬೇಡ್ರಿ ನೀವು. ಪರ್ಮಿಷನ್ ಕೊಟ್ಟೆ
ಇದನ್ನ ನಾವು ಖಂಡಿಸ್ತೀವಿ, ನಾವು ಸಾರ್ವಜನಿಕರಾಗಿ ಖಂಡಿಸ್ತೀವಿ.
ಏನ್ ಕೇಳಿದೆ ನಾನು? ಪರ್ಮಿಷನ್ ಕೇಳಿದ್ದು ನಾನು ಅಷ್ಟೇ.
ಇವರು ಉದ್ದೇಶ ಇಟ್ಕೊಂಡು ಪೂರ್ವಾಗ್ರಹ ಪೀಡಿತರಾಗಿ ರಾಜಕೀಯ ಪ್ರಭಾವಕ್ಕೊಳಗಾಗಿ ನಮಗೆ ಬಡವರು ಕೊಡ್ತಿರ್ತಕ್ಕಂಥ ಅಕ್ಕಿನ ಕಮ್ಮಿ ರೇಟ್ನಲ್ಲಿ ನಿಲ್ಲಿಸ್ಲಿಕ್ಕೆ ಬಂದವ್ರೆ. ಇವ್ರ ಮೇಲೆ ಚುನಾವಣಾ ಆಯೋಗ ಕ್ರಮ ತಗೋಬೇಕು. ಬಡವರು ಹೊಟ್ಟೆ ಮೇಲೆ ಹೊಡೆಯಕ್ಕೆ ಬಂದಿರತಕ್ಕಂಥ ಅಧಿಕಾರಿ ಇವರು. ಇವರು ಪರ್ಮಿಷನ್ ಕೇಳೋದು ಬಿಟ್ಬಿಟ್ಟು ಮೊದಲೇ ಬಂದು ನಿಲ್ಸು ನಿಲ್ಸು ಅಂತಾರೆ. ಇದು ತಪ್ಪು.
ನಾನು ಹೇಳ್ತೀನಿ ಅರ್ಧ ಗಂಟೆಯಿಂದ ಕೂಗಾಡ್ಬೇಡಿ ಅಂತವ.